Hey everyone, welcome back to another episode of Rashmi Puneeth Kannada vlog. Okay, change ಮಾಡೋಣ ಒಂದು ಸ್ವಲ್ಪ ಅಂತ ಹೇಳ್ಬಿಟ್ಟು Rashmi Puneeth ಅಂತ ಇದ್ದಿದ್ದನ್ನು Rashmi Puneeth Kannada vlogs ಅಂತ ಮಾಡಿದ್ದೀನಿ.
Vlog.
ಸೊ ಹೇಳಿ ಚೇಂಜಸ್ ಹೇಗಿದೆ ಅಂತ. ನೆಕ್ಸ್ಟ್ ಏನಾದರೂ ಕಂಟೆಂಟ್ ಬೇಕು ಅಂದರೆ ಚಾನಲ್ ಕಡೆಯಿಂದ ಕುಕ್ಕಿಂಗ್ ಆಗಿರ್ಬೋದು. ನನ್ನ ವ್ಯೂವರ್ ಒಬ್ಬರು ರಾಗಿ ಮುದ್ದೆ ತೋರಿಸಿ ಅಂತ ಕೇಳಿದರು. ಸಾರಿ, ಖಂಡಿತದಲ್ಲೇ ಮಾಡ್ತೀನಿ.
ಸದ್ಯವಾಗ್ಲೂ ನೆಕ್ಸ್ಟ್.
ಸೊ ವಿಡಿಯೋ ಅಪ್ಲೋಡ್ ಮಾಡ್ತೀನಿ. So sorry for the late. So ರಾಗಿ ಮುದ್ದೆದು ರೆಸಿಪಿ ಕೇಳಿದ್ದಾರೆ, ಸೊ ತೋರಿಸ್ತೀನಿ. Because ಅವರು ಸ್ಟಾರ್ಟಿಂಗ್ ಮಾಡ್ತಾ ಇರೋದ್ರಿಂದ ಯೂಶಲಿ ನಾವು ಮನೆಯಲ್ಲಿ ಮಾಡೋದನ್ನೇ ನಾನು ತಗೊಳ್ಳೋದಕ್ಕಾಗೋದಿಲ್ಲ. ಸೊ ಸ್ಟಾರ್ಟಿಂಗ್ ಮಾಡೋರಿಗೆ ಅವ್ರದ್ದೇ ಆದಂಥ ಒಂದು ಪ್ರೊಸೀಜರ್ನ ತೋರಿಸಿದ್ರೇ ಬೆಸ್ಟು. ನಾವು ಮನೆಯಲ್ಲಿ ಯೂಶಲಿ ಮೂರು ನಾಲ್ಕು ಮಾಡೋ ಥರದ್ದನ್ನು ವಿಡಿಯೋ ಮಾಡಿ ತೋರಿಸಿದ್ರೆ ಮುದ್ದೆ ಸವಾಸನೆ ಬೇಡ ಅಂತ ಹೇಳ್ತಾರೆ. ಸೊ ಈಸಿ ಮೆಥಡಲ್ಲಿ ಆದಷ್ಟು ಬೇಗ ಅದ್ರದ್ದು ಕೂಡ ವಿಡಿಯೋ ಮಾಡಿ ಹಾಕ್ತೀನಿ. ಸೊ ಇವತ್ತಿನ ವಿಡಿಯೋ ಏನು ಅಂತ ಹೇಳಿದ್ರೆ, ಹಪ್ಪಳ ಮಾಡೋದು ಹೇಗೆ ಅಂತ ಅದ್ರದ್ದು ರೆಸಿಪಿ ತೋರಿಸ್ತಾ ಹೋಗ್ತೀನಿ. ಸೊ ನಾವು ಯೂಶಲಿ ಹಪ್ಪಳ ಒಬ್ಬೊಬ್ಬರೇ ಕೂತ್ಕೊಂಡು ಮಾಡೋ ಅಂಥ ಪ್ರೊಸೀಜರ್ ಅಲ್ವೇ ಅಲ್ಲ. ಸೊ ನಾವು ಅದೇ ಥರನೇ ಸಮ್ಮರಲ್ಲಿ ಎಲ್ಲರೂ ಒಟ್ಟಿಗೆ ಸೇರ್ಕೊಳ್ತೀವಿ. ಒಂದು ಏಯ್ಟ್ ಮೆಂಬರ್ಸ್, ನೈನ್ ಮೆಂಬರ್ಸು ಎಲ್ಲರೂ ಒಟ್ಟಿಗೆ ಅದನ್ನು ರೆಡಿ ಮಾಡಿಕೊಂಡು ನಮ್ಮ ನಮ್ಮ ಮನೆಗೆ ನಾವು ಡಿವೈಡ್ ಮಾಡ್ಕೊಳ್ತೀವಿ. ಸೊ ಅದೇ ಥರನೇ ಇಲ್ಲಿ ಲಾರ್ಜ್ ಕ್ವಾಂಟಿಟಿನಲ್ಲಿ ಒಟ್ಟಿಗೆ ಮಾಡ್ತಾ ಇದ್ದಾರೆ.
Let's
Let's get started. ನೋಡೋಣ ಏನೇನು ಬೇಕಾಗುತ್ತೆ ಥಿಂಗ್ಸ್ ಅಂತ ಹೇಳ್ಬಿಟ್ಟು. ಸೊ ಟ್ರೆಡಿಷ್ನಲಿ ಕಾಳಪ್ಪಳ, ಸೊ ಲೆಂಟಲ್ಸ್ನ ಯೂಸ್ ಮಾಡ್ಕೊಂಡು ಮಾಡೋ ಅಂಥ ಕಾಳಪ್ಪಳ ಆಗಿರ್ಬೋದು. ರೆಡಿ ಮಾಡ್ಕೊಂಡಿದ್ದಾರೆ. ನಾನು ಬಂದು ನಿಮ್ಮ ಜೊತೆನಲ್ಲಿ ಇಲ್ಲಿ ಮಾಡೋ ಮಾತಾಡೋ ಅಷ್ಟರಲ್ಲಿ. ಸೊ that's okay, ಕೇಳ್ಕೊಂಡಾದ್ರೂ ಸರಿ ಹೇಳ್ತೀನಿ ಅಂತ ಹೇಳ್ತಾ let's continue.
ಹುರುಳಿಬೇಳೆ ಮೂರು ಕೆ ಜಿ, ಅಲಸಂದೆ ಬೇಳೆ ಎರಡು ಕೆ ಜಿ, ಉದ್ದಿನ ಬೇಳೆ ಒಂದೂವರೆ ಕೆ ಜಿ, ಹಾಗೆಯೇ ಸೋಡಾ ಮತ್ತು ಹಪ್ಪಳದ ಖಾರ, ಜೀರಿಗೆ ಟೂ ಹಂಡ್ರೆಡ್ ಗ್ರಾಮ್ಸ್, ಅದ್ರ ಜೊತೆನಲ್ಲಿ ಸ್ವಲ್ಪ ಸಮುದ್ರದ ನೊರೆ ಒಂದು ಟ್ವೆನ್ ಟೆನ್ ಗ್ರಾಮ್ಸ್ ಆದರೆ ಸಾಕು, ಕರಿಬೇವು, ಈರುಳ್ಳಿ, ಹಾಗೆಯೇ ಮಜ್ಜಿಗೆ. ಹುಳಿ ಬಂದಿದ್ದರೂ ಓಕೆ, ಮಜ್ಜಿಗೆ ಚೆನ್ನಾಗಾಗತ್ತೆ. ಸೊ ಮಜ್ಜಿಗೆ ಬೇಕಾಗತ್ತೆ. ಹಾಗೆಯೇ ಸ್ವಲ್ಪ ಮೆಣಸಿನ್ಕಾಯಿನ ಬೆಚ್ಚಗೆ ಮಾಡಿ ಅದನ್ನು ತರ್ತರಿಯಾಗಿ ಪೌಡರ್ ಮಾಡಿಟ್ಕೋಬೇಕು. ಅದ್ರ ಜೊತೆಯಲ್ಲಿ ಮೆಣಸಿನ್ಕಾಯಿಯ ಬೀಜ ಬೇಕಾಗತ್ತೆ. ಸೊ ಪ್ರೊಸೀಜರ್ನ ಸ್ಟಾರ್ಟ್ ಮಾಡೋದಕ್ಕೆ ಬಂದು ಜೀರಿಗೆನ ಹಾಗೆ ಹುರಿಯೋದೆಲ್ಲ ಏನಿಲ್ಲ, ಜಸ್ಟ್ ಹಾಗೇನೇ ಅದನ್ನು ತರ್ತರಿಯಾಗಿ ಪೌಡರ್ ಮಾಡಿಟ್ಕೋಬೇಕು.
ಒಂದು ಕೆ ಜಿ ಹಿಟ್ಟಿಗೆ ಒಂದು ಈರುಳ್ಳಿ ಬೇಕಾಗುತ್ತೆ ದೊಡ್ಡ ಸೈಜಿಂದಾದರೆ. ಸೊ ಒಂದು ಈರುಳ್ಳಿ ಹಾಗೆ ಒಂದು ಹಿಡಿಯಷ್ಟು ಕರ್ಬೇವಿನ ಸೊಪ್ಪನ್ನ ಹಾಕ್ಕೊಂಡು ರುಬ್ಕೋಬೇಕಾಗತ್ತೆ. ಇಲ್ಲಿ ಕಲ್ಲುಪ್ಪನ್ನ ಉಪಯೋಗಿಸ್ತಾ ಇರೋದ್ರಿಂದ ಟೇಸ್ಟ್ ಚೆನ್ನಾಗಿರುತ್ತೆ ಅಂತ ಹೇಳಿ ಅದನ್ನು ಮಜ್ಜಿಗೆಗೆ ಹಾಕಿ ಸ್ವಲ್ಪ ಹೊತ್ತು ಅದನ್ನು ಮೆಲ್ಟ್ ಆಗೋದಕ್ಕೆ ಬಿಟ್ಟಿದ್ದಾರೆ. ಸೊ ಈ ಥರ ಸೇರಲ್ಲಿ ಅವಾಗೆಲ್ಲ ಸೇರ್ ಲೆಕ್ಕದಲ್ಲೇ ಮಾಡ್ತಾ ಇದ್ದಿದ್ದು. ಸೊ ಈಗೂ ಕೂಡ ನಾವು ಅಮ್ಮ ದೊಡ್ಡಮ್ಮ ಎಲ್ಲ ಸೇರ್ ಲೆಕ್ಕದಲ್ಲೇ ಅವರು ಅಳ್ದು ಮಾಡೋ ಅಂಥದ್ದು. ಸೊ ಒಂದು ಸೇರು ಅಂದರೆ ಒಂದು ಕೆ ಜಿ ಲೆಕ್ಕ ಅನ್ನೋ ಥರ ಇರುತ್ತೆ. ಸೊ ಅದನ್ನು ಫಸ್ಟು ಚೆನ್ನಾಗಿ ಜರಡೆ ಇಟ್ಕೋಬೇಕು. ಸೊ ಪ್ರೋಸೆಸ್ ಹೇಳ್ತಾ ಹೋಗ್ತೀನಿ ನಾನು. ಹುರುಳಿ ಬೇಳೆ, ಅಲಸಂದೆ ಬೇಳೆ ಮತ್ತು ಉದ್ದಿನ ಬೇಳೆ ಈ ಮೂರನ್ನೂ ಕೂಡ ಮಿಲ್ಲಿಗೆ ಹಾಕಿಸ್ಕೋಬೇಕಾಗತ್ತೆ. ಸೊ ಮಿಲ್ಲಿಗೆ ಹಾಕಿಸ್ಕೊಂಡಾದ್ಮೇಲೆ ಅದನ್ನು ಚೆನ್ನಾಗಿ ಜರಡೆ ಹಿಡ್ಕೊಂಡು ಅದಕ್ಕೆ ಇಲ್ಲಿ ಅಟ್ ಎ ಟೈಮ್ ಐದು ಸೇರು ಹಸಿಟ್ಟಿಗೆ ಹಪ್ಳಕ್ಕೆ ಒಂದೇ ಸತಿ ರೆಡಿ ಮಾಡ್ತಾ ಇದ್ದಾರೆ. ಸೊ ನೋಡಿ ಇಲ್ಲಿ ತೋರಿಸ್ತಾ ಇದ್ದಾರಲ್ವ, ಅದೇ ಥರನೇ ಅಷ್ಟಷ್ಟೇ ಖಾರನ ಸೊ ಐದು ಕೆ ಜಿಗೆ ಒಂದು ಕೆ ಜಿಗೆ ಅರ್ಧ ಇಡಿಯಷ್ಟು ಹಾಕೋಬೇಕಾಗತ್ತೆ. ಅದಾದಮೇಲೆ ಕುಟ್ಟಿರೋಂಥ ಜೀರಿಗೆನ ಫಸ್ಟ್ ಹಾಕೋಬೇಕಾಗತ್ತೆ. ಜೀರಿಗೆ ನಾವೇನು ಪೌಡರ್ ಮಾಡ್ಕೊಂಡಿದ್ವಿ ಅದು ಮೆಂತೆ ಮೆಣಸಿನ್ಕಾಯಿಯ ಬೀಜ ಇಷ್ಟನ್ನು ಹಾಕಿ ಫಸ್ಟು ಡ್ರೈಯಲ್ಲೇ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಯಾಕಂದರೆ ಒಂದು ಕಡೆ ಖಾರ ಒಂದೊಂದು ಕಡೆ ಹಂಗೆ ಉಳ್ಕೊಂಡ್ರೆ ಚೆನ್ನಾಗಿರೋದಿಲ್ಲ. ಸೊ ಪ್ರತಿಯೊಂದು ಇಂಗ್ರೀಡಿಯೆಂಟ್ಸ್ ಹಾಕಿದಾಗೂ ಪ್ರತಿ ಸತಿನೂ ಮಿಕ್ಸ್ ಮಾಡಬೇಕಾಗಿರುತ್ತೆ. ಸೊ ಇದ್ರ ಪ್ರೊಸೀಜರು ಇದೇ ಮೇಯ್ನ್ ಇಂಪಾರ್ಟೆಂಟು. ಸೊ ನಾವು ಹಿಟ್ಟನ್ನ ಹೇಗೆ ಕಲಿಸ್ಕೋತೀವಿ ಅನ್ನೋದೇ ಇಂಪಾರ್ಟೆಂಟು. ಸೊ ಸ್ಟಾರ್ಟಿಂಗಲ್ಲಿ ಸ್ವಲ್ಪ ಜೀರಿಗೆ ಹಾಕಿದರು, ಅದಾದಮೇಲೆ ಮತ್ತೆ ಜೀರಿಗೆ ಹಾಕೋತಾ ಇದ್ದಾರೆ. ಸೇಮ್ ಮೆಜರ್ಮೆಂಟು, ಖಾರದ ಪುಡಿ ಯಾವ ಥರ ಮೆಜರ್ಮೆಂಟ್ ಹಾಕಿದ್ರೋ ಸೇಮ್ ಅದೇ ಮೆಜರ್ಮೆಂಟಲ್ಲೇ ಜೀರಿಗೆ ಕೂಡ ಅರ್ಧ ಅರ್ಧ ಮುಷ್ಟಿ ಒಂದೊಂದು ಕೆ ಜಿಗೆ ಹಾಕೋಬೇಕಾಗತ್ತೆ. ಸೊ ಅದು ಕೂಡ ಅಷ್ಟೇ ಹಾಕಾದ್ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಸೊ ಇಲ್ಲಿ ಏನು ಮೇಯ್ನ್ ಪ್ರೋಸೆಸ್ ಅಂದರೆ ಹಸಿಟ್ಟು ಏನು ನಾವು ಹುರುಳಿ ಬೇಳೆ ಅಥವಾ ಹಲಸಂದೆ ಬೇಳೆ, ಉದ್ದಿನ ಬೇಳೆನ ನಾವು ಮಿಲ್ಗೆ ಹಾಕಿಸಿರ್ತೀವಿ. ಅದ್ರ ಜೊತೆಯಲ್ಲಿ ಇವಾಗ ಜೀರಿಗೆ ಆಗಿರ್ಬೋದು ಅಥವಾ ಮೆಣಸಿನ್ಕಾಯಿ ಪೌಡರ್ ಆಗಿರ್ಬೋದು ಅಥವಾ ಮೆಣಸಿನ ಬೀಜ ಆಗಿರ್ಬೋದು ಅದನ್ನು ಹಾಕ್ತಾಯಿದ್ದೀವಿ. ಹಾಗೇನೇ ಒಂದು ಸ್ಪೂನ್ ಸೋಡಾ. ಸೊ ಐದು ಕೆ ಜಿ ಹಿಟ್ಟಿಗೆ ಒಂದು ಸ್ಪೂನ್ ಸೋಡಾ ಹಾಕಿದ್ರೆ ಸಾಕು. ಅದ್ರ ಜೊತೆಯಲ್ಲಿ ಈರುಳ್ಳಿ ಮತ್ತು ಕರ್ಬೇವಿನ ಸೊಪ್ಪನ್ನ ನಾವೇನು ಗ್ರೈಂಡ್ ಮಾಡಿಟ್ಕೊಂಡಿದ್ದೀವಿ ಅದನ್ನು ಹಾಕ್ಕೋಬೇಕು. ಅದಾದಮೇಲೆ ಇದು ಬಂದು ಹಪ್ಳದ ಖಾರ. ಸೊ ಹಪ್ಳದ ಖಾರ ಅಂತ ಕೇಳಿದ್ರೆ ನಿಮಗೆ ಗ್ರಾಸರಿ ಶಾಪಲ್ಲಿ ಕೊಡ್ತಾರೆ. ಸೊ ಅದು ಕೂಡ ಒಂದು ಸ್ಪೂನ್ ಹಾಕ್ಕೋಬೇಕು. ಅದಾದಮೇಲೆ ಸಮುದ್ರದ ನೊರೆ. ಸೊ ನಾನು ಸ್ಟಾರ್ಟಿಂಗಲ್ಲಿ ತೋರಿಸ್ದೆ ಸಮುದ್ರದ ನೊರೆ ಅಂತ ಹೇಳಿ, ಅದು ಶೆಲ್ ಥರ ಇರುತ್ತೆ ನೋಡೋದಕ್ಕೆ. ಸೊ ಅದನ್ನು ಕೂಡ ಚೆನ್ನಾಗಿ ಫಸ್ಟು ಕುಟ್ಟಬೇಕು. ಅರಶಿನ ಹೇಗೆ ಕುಟ್ಟಿ ಆಮೇಲೆ ಮಿಕ್ಸಿಗೆ ಹಾಕ್ತೀವಿ ಅದೇ ಥರನೇ ಇದನ್ನು ಚೆನ್ನಾಗಿ ಫಸ್ಟು ಕುಟ್ಟಿ ಒಂದು ಸ್ವಲ್ಪ ದಪ್ಪ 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 ಮಾಡಿಕೊಂಡು ಅದಾದ ಮೇಲೆ ಅದನ್ನು ಮಿಕ್ಸಿಗೆ ಹಾಕಿ ಪೌಡರ್ ಮಾಡ್ಕೋಬೇಕು. ಅದನ್ನು ಕೂಡ ಅಷ್ಟೇ ಒಂದು ಸ್ಪೂನ್ ಹಾಕಬೇಕಾಗತ್ತೆ. ಸೊ ಸೋಡಾ ಒಂದು ಸ್ಪೂನ್, ಸಮುದ್ರದ ನೊರೆ ಪೌಡರ್ನ ಮಾಡಿಕೊಂಡು ಅದನ್ನು ಒಂದು ಸ್ಪೂನ್, ಹಾಗೆ ಹಪ್ಪಳದ ಖಾರ ಒಂದು ಸ್ಪೂನು ಐದು ಕೆ ಜಿ ಹಿಟ್ಟಿಗೆ ಹಾಕಬೇಕಾಗತ್ತೆ. ಇದನ್ನು ಕಲಸೋದಕ್ಕೆ ಯಾವುದೇ ಥರದ ನೀರು ಉಪಯೋಗಿಸೋದಿಲ್ಲ, ಕಂಪ್ಲೀಟ್ಲಿ ಮಜ್ಜಿಗೆಲೆ ಕಲಸೋದು.
ಮಜ್ಜಿಗೆಯಿಂದನೇ ಕಲಿಸ್ಬೇಕಾಗತ್ತೆ. ಆ್ಯಂಡ್ ಮೇನ್ಲಿ ನೋಟೆಡ್, ಇದಕ್ಕೆ ಪುಡಿ ಉಪ್ಪನ್ನ ಎಲ್ಲೂ ಉಪಯೋಗಿಸ್ತಾ ಇಲ್ಲ. ಸೊ ಮಜ್ಜಿಗೆಗೇ ಸ್ಟಾರ್ಟಿಂಗಲ್ಲೇ ಕಲ್ಲುಪ್ಪು ಹಾಕ್ಬಿಟ್ಟು ಅದನ್ನು ಚೆನ್ನಾಗಿ ಕಲಾಯಿಸ್ಕೊಂಡು ಅದು ಚೆನ್ನಾಗಿ ಮೆಲ್ಟ್ ಆಗಬೇಕು. ಸೊ ಮಜ್ಜಿಗೆ ಮತ್ತು ಕಲ್ಲುಪ್ಪು ಎರಡೂ ಚೆನ್ನಾಗಿ ಮೆಲ್ಟ್ ಆಗೋ ಥರ ಸ್ಟಾರ್ಟಿಂಗಲ್ಲೇ ಇನ್ನು ಇದನ್ನೆಲ್ಲ ರೆಡಿ ಮಾಡೋದಕ್ಕೂ ಮುಂಚೆನೇ ಮಜ್ಜಿಗೆಗೆ ಉಪ್ಪು ಹಾಕಿಟ್ಬಿಟ್ರೆ ಅದು ನೀಟಾಗಿ ಡಿಸಾಲ್ವ್ ಆಗಿರುತ್ತೆ. ಸೊ ಅದನ್ನು ಉಪಯೋಗಿಸ್ಬೇಕಾಗತ್ತೆ. ಕಲ್ಲುಪ್ಪು ಹಾಕಿದ್ರೆ ಇದರಲ್ಲಿ ಡಿಸಾಲ್ವ್ ಆಗಲ್ಲ ಕಲಿಸ್ಬೇಕಾದ್ರೆ. ಪುಡಿ ಉಪ್ಪು ಹಾಕಿದ್ರೆ ಅಷ್ಟು ಟೇಸ್ಟ್ ಬರೋದಿಲ್ಲ ಅಂತ ಹೇಳಿಬಿಟ್ಟು ಮಜ್ಜಿಗೆಗೆ ಹಾಕೋದನ್ನು ಒಂದು ಮಜ್ಜಿಗೆಲ್ಲ ಹಾಕ್ಬಿಟ್ಟು ಒಂದು ಹಾಫ್ ಆನ್ ಅವರ್ ಇಟ್ಬಿಟ್ರೆ ಸಾಕು. ಆಮೇಲೆ ಒಂದು ಸ್ವಲ್ಪ ಚೆನ್ನಾಗಿ ಅದನ್ನು ತಿರುಗಿಸಿದ್ರೆ ಅದು ನೀಟಾಗಿ ಮೆಲ್ಟ್ ಆಗಿರುತ್ತೆ ಮಜ್ಜಿಗೆ ಜೊತೆಯಲ್ಲಿ. ಸೊ ಕಲಿಸ್ಕೋಬೋದು. ಆ್ಯಂಡ್ ಹದ ಹೇಳ್ತೀನಿ, ಒಂದೇ ಸತಿ ಅಷ್ಟು ಮಜ್ಜಿಗೆ ಹಾಕೋ ಹಾಗಿಲ್ಲ. ಒಂದೇ ಸತಿ ಅಷ್ಟು ಈರುಳ್ಳಿ ಮತ್ತು ಏನು ಕರ್ಬೇವಿನ ಸೊಪ್ಪನ್ನ ಮಿಕ್ಸ್ ಮಾಡ್ಕೊಂಡಿರ್ತೀರೋ ಅದನ್ನು ಕೂಡ ಹಾಕೋ ಹಾಗಿಲ್ಲ. ಸೊ ಕಾಲು ಭಾಗ ನೀವು ಎಷ್ಟು ರುಬ್ಬಿರ್ತೀರೋ ಅದರಲ್ಲಿ ಕಾಲು ಭಾಗ ಫಸ್ಟ್ ಹಾಕ್ಕೊಳ್ಳಿ. ನೆಕ್ಸ್ಟ್ ಮತ್ತೆ ತಿರುಗಿಸ್ತಾ ತಿರುಗಿಸ್ತಾ ನೆಕ್ಸ್ಟ್ ಕಾಲು ಭಾಗ ಕಾಲು ಭಾಗ ಹಾಗೆ ಫೋರ್ ಪೋರ್ಷನ್ಸ್ ಆಗಿ ಮಾಡಿಕೊಂಡು ಅದನ್ನು ಹಾಕ್ಕೊಳ್ತಾ ಹೋಗಿ. ಸೊ ಎಷ್ಟು ಟೈಟ್ ಡೋ ಇರಬೇಕು ಅಂದರೆ ಅದು ಅಷ್ಟು ಟೈಟ್ ಡೋ ಇರಬೇಕಾಗತ್ತೆ. ಸೊ ನೋಡಿ ಇಲ್ಲಿ ಸಮುದ್ರದ ನೊರೆ ಇದು. ಸೊ ಆ ಥರ ಇದು ಶೆಲ್ ಥರ ಇರುತ್ತೆ. ಅದನ್ನು ಚೆನ್ನಾಗಿ ಕುಟ್ಬಿಟ್ಟು ಆಮೇಲೆ ಅದನ್ನು ಮಿಕ್ಸಿಗೆ ಹಾಕ್ಕೊಂಡ್ರೆ ಅದು ಫೈನ್ ಪೌಡರ್ ಆಗುತ್ತೆ. ಫೈನ್ ಪೌಡರ್ ಆಗೋವರೆಗೂ ಅದನ್ನು ಚೆನ್ನಾಗಿ ಕುಟ್ಟಿ ಪೌಡರ್ ಮಾಡಬೇಕಾಗುತ್ತೆ. ಸ್ವಲ್ಪ ಅರ್ಶಿನದ ಥರನೇ ಗಟ್ಟಿ ಇರುತ್ತೆ. ಅದನ್ನು ಕೂಡ ಒಂದು ಸ್ಪೂನ್ ಹಾಕ್ಕೋಬೇಕಾಗತ್ತೆ. ಸೊ ನೀವು ನೀವಿಲ್ಲಿ ನೋಡ್ತಾ ಇದ್ದೀರಾ, ಒಂದೇ ಸತಿ ಮಜ್ಜಿಗೆ ಹಾಕ್ತಾಯಿಲ್ಲ ಅಥವಾ ಒಂದೇ ಸತಿ ಈರುಳ್ಳಿ ಮತ್ತು ಕರ್ಬೇವಿನ ಸೊಪ್ಪಿನ ಪೇಸ್ಟನ್ನು ಹಾಕ್ತಾಯಿಲ್ಲ. ಕಲಿಸ್ತಾ ಕಲಿಸ್ತಾ ಸೊ ಮೇಲ್ಗಡೆ ಪೋರ್ಷನ್ ಕಲಿಸ್ತಾ ಇದ್ದಂಗೆ ಅದನ್ನು ಕಲಸಿ ಸೈಡಿಗೆ ಹಾಕ್ಕೋಬೇಕು. ನೆಕ್ಸ್ಟ್ ಹಸಿಟ್ಟು ಹಸಿಟ್ಟು ಏನಿರುತ್ತೆ ಅದನ್ನು ತೊಗೋಬೇಕು, ಅದಕ್ಕೆ ಹಾಕ್ಕೋಬೇಕು, ಅದನ್ನು ಕಲಿಸ್ಬೇಕು. ಆಮೇಲೆಲ್ಲ ಒಂದಕ್ಕೆ ಜಾಯಿನ್ ಮಾಡಬೇಕಾಗತ್ತೆ. ಸೊ ಇದು ಒಬ್ಬರೇ ಮಾಡೋ ಅಂಥ ಕೆಲಸ ಅಲ್ಲ. ಹಿಟ್ಟನ್ನು ಕಲಿಸ್ಬೇಕಾದ್ರೇ ಟೂ ಮೆಂಬರ್ಸ್ ಬೇಕೇ ಬೇಕು. ಇನ್ ಕೇಸ್ ನಿಮಗೆ ಒಂದೇ ಸತಿ ನಮಗೆ ಐದು ಕೆ ಜಿ ಕಲ್ಸೋದು ಕಷ್ಟ ಆಗ್ತಿದೆ ಅಂತ ಅಂದಾಗ ಡಿವೈಡ್ ಮಾಡ್ಕೋಬೋದು. ಸೊ ಸೇಮ್ ಇಂಗ್ರೀಡಿಯೆಂಟ್ಸ್ನೇ ನೀವು ಅಷ್ಟಕ್ಕೆ ಎಷ್ಟು ಬೇಕಾಗುತ್ತೋ ಅಷ್ಟನ್ನು ಡಿವೈಡ್ ಮಾಡಿಕೊಂಡು ಕೂಡ ಕಲಿಸ್ಕೋಬೋದು. ನಾವಿಲ್ಲಿ ಲಾರ್ಜ್ ಕ್ವಾಂಟಿಟಿನಲ್ಲಿ ಮಾಡಿದ್ರಿಂದ ನಾವು ಒನ್ ಟೈಮಿಗೆ ಐದು ಕೆ ಜಿ ಕಲಿಸಿದ್ರೇ ನಮಗದು ಸೊ ಮೂರು ಬ್ಯಾಚೋ ನಾಲ್ಕು ಬ್ಯಾಚೋ ಆಗ್ತಾಯಿತ್ತು. ಸೊ ಹಾಗಾಗಿ ನಾವು ಜಾಸ್ತಿ ಜನ ಇದ್ವಿ, we were around nine to ten members ಇದ್ವಿ ನಾವು ಎಲ್ಲರೂ ಸೇರಿಸಿ. ಸೊ ಹಾಗಾಗಿ ಬೇಗ ಬೇಗ ಆಗುತ್ತೆ ಅಂತ ಹೇಳಿಬಿಟ್ಟು ಜಾಸ್ತಿ ಜಾಸ್ತಿನೇ ಕಲಿಸ್ಕೊಳ್ತಾ ಇದ್ವಿ. ಸೊ ಒಬ್ಬರು ಕಲಿಸ್ತಾ ಇದ್ದರೆ ಇನ್ನು ಒಬ್ಬರು ಅದಕ್ಕೆ ಏನೇನು ಬೇಕು ಅದನ್ನು ಆ್ಯಡ್ ಮಾಡ್ತಾ ಹೋಗಬೇಕು. ಒಬ್ಬರೇ ಹಾಕ್ಕೊಳ್ತೀವಿ ಒಬ್ಬರೇ ಕಲಿಸ್ತೀವಿ ಅಂತ ಹೇಳಿದ್ರೆ ಆಗೋದಿಲ್ಲ. ಸೊ ಚೆನ್ನಾಗಿ ಕಲಿಸ್ಬೇಕು. ಸೊ ನಾವು ಎಷ್ಟು ಅದನ್ನು ಗಟ್ಟಿ, ತುಂಬ ಗಟ್ಟಿನೂ ಮಾಡಬಾರ್ದು. ತುಂಬ ಗಟ್ಟಿ ಮಾಡಿದ್ರೆ ಕ್ರ್ಯಾಕ್ ಆಗಿಬಿಡುತ್ತೆ, ತುಂಬ ತೆಳುವು ಮಾಡಿದ್ರೆ ಹೊಸ್ಯಕ್ಕೆ ಬರೋದಿಲ್ಲ. ಸೊ ಚಪಾತಿ ಚಪಾತಿಗಿಂತನೂ ಪೂರಿ, ಸೊ ಪೂರಿಗೆ ನಾವು ಸ್ವಲ್ಪ ಗಟ್ಟಿ ಹಾಕೋತೀವಿ, ಅದಕ್ಕೇನು ನಾವು ಒಸಿಬೇಕಾದ್ರೆ ಮತ್ತೆ ಕೆಳಗಡೆ ಡಸ್ಟಿಂಗ್ ಮಾಡ್ಕೊಳ್ಳೋದಿಲ್ಲ. ಸೊ ಇದಕ್ಕೆ ಕೂಡ, ಬಟ್ ಇದಕ್ಕೆ ಡಸ್ಟಿಂಗ್ ಹಾಕೋಬೋದು. ನಮಗೆ ಅಕ್ಕಿ ಹಿಟ್ಟು ಬೇಕಂದರೆ ಅಕ್ಕಿ ಹಿಟ್ಟನ್ನ ಒಸೆಯೋದಕ್ಕೆ ಉಪಯೋಗಿಸ್ಕೋಬೋದು. ಬಟ್ ನೀಟಾಗಿ ಹದ ಕರೆಕ್ಟಾಗಿದ್ದರೆ ನಾವು ತುಂಬ ಹಸಿಟ್ಟು ಹಾಕ್ಕೊಳ್ಳೋ ಅವಶ್ಯಕತೆ ಇಲ್ಲ. ಇಲ್ಲಾಂದರೆ ಜಾಸ್ತಿ ಹಸಿಟ್ಟು ತೊಗೊಳುತ್ತೆ, ಅದನ್ನು ಎಣ್ಣೆಗೆ ಹಾಕಿದ್ಮೇಲೆ ಎಣ್ಣೆ ಕಂಪ್ಲೀಟ್ಲಿ ಗಲೀಜಾಗುತ್ತೆ. ಆ್ಯಸ್ ಪೂರಿ ಮಾಡಬೇಕಾದ್ರೆ ಏನಾದರೂ ನಾವು ಹಸಿಟ್ಟನ್ನ ಡಸ್ಟ್ ಮಾಡಿಕೊಂಡು ಅದನ್ನು ಲಟ್ಸಿದ್ರೆ ಮತ್ತು ಎಣ್ಣೆಗೆ ಹಾಕಿದ ತಕ್ಷಣ ಹೆಂಗೆ ಎಣ್ಣೆ ಎಲ್ಲ ಮತ್ತೆ ಗಲೀಜಾಗುತ್ತೆ, ಆ ಥರ ಆಗುತ್ತೆ. ಸೊ ನಾವು ಫೈವ್ ಕೆ ಜಿಸ್ನ ಕಲಸಾದ್ಮೇಲೆ ಅದನ್ನು ಪೋರ್ಷನ್ಸ್ ಮಾಡ್ಕೋಬೇಕಾಗತ್ತೆ. ಸೊ ಪೋರ್ಷನ್ ಮಾಡಿಕೊಂಡು ಈ ಥರ ಲಿಟಲ್ ಪೋರ್ಷನ್ಸ್, ಅಂದರೆ ಆಲ್ಮೋಸ್ಟ್ ಇದು ಒನ್ ಕೆ ಜಿ ಅಷ್ಟು ಇರ್ಬೋದು ಅಷ್ಟೇ, ಒನ್ ಕೆ ಜಿ ಹತ್ತತ್ರ ಒನ್ ಕೆ ಜಿ ಅಷ್ಟು ಇರುತ್ತೆ. ಸೊ ಇದನ್ನು ಪೋರ್ಷನ್ ಮಾಡಿಕೊಂಡು ಈ ಥರ ಚೆನ್ನಾಗಿ ನಾದ್ಕೋಬೇಕು. ಕಲ್ಸೋದು ಎಷ್ಟೊತ್ತು ಕಲಿಸ್ತೀವೋ ಅಷ್ಟೊತ್ತೇ ನಾದಬೇಕಾಗತ್ತೆ. ಸೊ ಚೆನ್ನಾಗಿ ನಾದಿ ಎಲ್ಲೂ ಕೂಡ ಹಸಿಟ್ಟು ಇಲ್ಲದೆ ಇರೋ ಥರ ಮಾಡಿಕೊಂಡು ಅದಕ್ಕೆ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೋಬೇಕು. ಸೊ ಅಡುಗೆಗೆ ಉಪಯೋಗಿಸೋ ಅಂಥ ಯಾವ ಎಣ್ಣೆ ಬೇಕಾದರೂ ಹಾಕ್ಬೋದು. ಅವಾಗೆಲ್ಲ ಹರಳೆಣ್ಣೆ ಹಾಕೋರಂತೆ. ಸೊ ಇವಾಗ ಹರಳೆಣ್ಣೆ ಎಲ್ಲ ಹಾಕೋ ಪ್ರೋಸೆಸ್ ಇಲ್ಲ. ಸೊ ಹಾಗಾಗಿ ಮನೆಯಲ್ಲಿ ನಾವೇನು ಅಡುಗೆಗೆ ಉಪಯೋಗಿಸ್ತೀವಿ, ಸನ್ಫ್ಲವರ್ ಆಯಿಲ್, ಕೋಕೋನಟ್ ಆಯಿಲ್ ನೀವೇನು ಉಪಯೋಗಿಸ್ತೀರೋ ಅದನ್ನು ಕೂಡ ಹಾಕಿ ಸೇಮ್ ಇದೇ ಥರನೇ ಮತ್ತೆ ಚೆನ್ನಾಗಿ ಅದನ್ನು ನಾದ್ಕೋಬೇಕು. ಸೊ ನೀವು ಎಷ್ಟು ನಾದಬೇಕು ಅಂದರೆ ಅದು ಯಾವುದೇ ಕಾರಣಕ್ಕೂ ಕೈಗೆ ಅಂಟ್ಕೋಬಾರ್ದು, ಅಷ್ಟು ನಾದಬೇಕಾಗತ್ತೆ. ಸೊ ಅದಕ್ಕೆ ನಾನು ಹೇಳಿದ್ದು ಒಬ್ಬರು ಹೆಲ್ಪಿಗಿರಲೇಬೇಕು. ಸೊ ಕಲಸೆಲ್ಲ ಆದಮೇಲೆ ಮತ್ತೆ ನಾವು ಅದೇ ಕೈಯಲ್ಲೇ ಎಣ್ಣೆ ಪಾತ್ರೆ ಎಲ್ಲ ಮುಟ್ಟೋದಕ್ಕೆ ಹೋದರೆ ಪ್ರತಿಯೊಂದು ಪಾತ್ರೆನೂ ಗಲೀಜಾಗುತ್ತೆ. ಅದಕ್ಕಿಂತ ಬೆಸ್ಟು ಒಬ್ಬರು ಕಲಿಸ್ತಾ ಇದ್ದಾಗ ಇನ್ನು ಒಬ್ಬರು ಅದಕ್ಕೆ ಏನೇನು ಬೇಕು ಅದನ್ನು ಹಾಕ್ತಾ ಹೋದರೆ ಈ ಥರ ಕೆಲಸ ಕೂಡ ಬೇಗ ಆಗುತ್ತೆ. ಸೊ ನಾವಿಲ್ಲಿ ಸನ್ಫ್ಲವರ್ ಆಯಿಲ್ನ ಉಪಯೋಗಿಸ್ತಾ ಇದ್ದೀವಿ. ಸೊ ಅದನ್ನು ಹಾಕಿಬಿಟ್ಟು ಚೆನ್ನಾಗಿ ಕಲಸಿ ಪ್ರತಿಯೊಂದು ಫೈವ್ ಪೋರ್ಷನ್ಸ್ ನಾವೇನು ಮಾಡ್ಕೊಂಡಿರ್ತೀವಿ ಎಲ್ಲ ಪೋರ್ಷನ್ಸನ್ನು, ಸೊ ಐದು ಕೆ ಜಿ ಹಿಟ್ಟು ಹಾಕಿರೋದ್ರಿಂದ ಅಷ್ಟು ಕೂಡ ಇದೇ ಥರನೇ ಕಲಸಿ ಕಲಸಿ ಒಂದು ಬಟ್ಟೆನ ಕ್ಲೋಸ್ ಮಾಡಿ ಇಟ್ಕೋಬೇಕಾಗತ್ತೆ. ಯಾಕಂದರೆ ನಮಗೆ ಹಿಟ್ಟು ಹೇಗೆ ಮೇಲೆ ಡ್ರೈ ಆಗಬಾರ್ದು ಅಂತ. ಸೊ ಪೂರಿ ಚಪಾತಿ ಮಾಡಬೇಕಾದ್ರೆ ಹೇಗೆ ಮೇಲೆ ಹಿಟ್ಟು ಡ್ರೈ ಆಗಬಾರ್ದು, ಕ್ರ್ಯಾಕ್ ಬರಬಾರ್ದು ಅಂತ ಹೇಳಿಬಿಟ್ಟು ನಾವು ಅದನ್ನು ಕ್ಲೋಸ್ ಮಾಡಿ ಇಟ್ಕೊಳ್ತೀವಿ. ಅದೇ ಥರನೇ ಪ್ರತಿಯೊಂದು ಉಂಡೆನೂ ಚೆನ್ನಾಗಿ ನಾದಿ ಈ ಥರ ಮಾಡಿಟ್ಕೋಬೇಕು. ಹಾಗೆ ಇನ್ನೂ ಒಂದು ಟಿಪ್ ಹೇಳ್ತೀನಿ, ಇದನ್ನ ಇಷ್ಟು ಮಾಡಾದಮೇಲೆ ಇದ್ರದ್ದು ಟೇಸ್ಟ್ ನೋಡ್ಬೋದು. ಸೊ ಆ ಟೇಸ್ಟ್ ನೋಡಿದ ತಕ್ಷಣವೇ ನಿಮಗೆ ಗೊತ್ತಾಗ್ಬಿಡತ್ತೆ ಇದರಲ್ಲಿ ಉಪ್ಪು ಹೇಗಿದೆ, ಖಾರ ಹೇಗಿದೆ ಅನ್ನೋದು ಆ ಫೀಲಲ್ಲೇ ಗೊತ್ತಾಗುತ್ತೆ. ಸೊ ಸ್ವಲ್ಪ ಟೇಸ್ಟ್ ನೋಡಿದ್ರೆ ಸಾಕು, ಉಪ್ಪು ಖಾರ ಗೊತ್ತಾಗುತ್ತೆ. ಇನ್ ಕೇಸ್ ಆಫ್ ಏನಾದರೂ ನಮಗೆ ಉಪ್ಪು ಕಡಿಮೆ ಆಗಿದೆ ಅಥವಾ ಖಾರ ಕಮ್ಮಿ ಆಗಿದೆ ಅಂತ ಅನ್ಸಿದ್ರೆ, ಸೊ ಈ ಏನು ಪ್ರೋಸೆಸ್ ಇರುತ್ತೆ ಇವಾಗ ಹಾಕ್ಕೊಂಡು ಅದನ್ನು ಕೂಡ ಜೊತೆಯಲ್ಲಿ ನಾದ್ಕೊಂಡ್ರೆ ಬ್ಯಾಲೆನ್ಸ್ ಆಗುತ್ತೆ. ಸೊ ನಾನು ಹೇಗೆ ತೋರಿಸಿದ್ದೀನೋ ಆ ಥರ ಹಾಕ್ಕೊಂಡ್ರೆ ಕರೆಕ್ಟಾಗಿರುತ್ತೆ. ಸೊ ನಮಗೆ ಪ್ರತಿ ಸತಿ ಪ್ರತಿ ಬ್ಯಾಚಲ್ಲೂ ಯಾವುದೇ ಥರದ ಮತ್ತೆ ಉಪ್ಪು ಮತ್ತು ಖಾರ ಬೇಕು ಅಂತ ಏನು ಅನ್ನಿಸ್ಲಿಲ್ಲ. ಸೊ ಕರೆಕ್ಟ್ ಮೆಜರ್ಮೆಂಟಲ್ಲಿ ಹಾಕ್ಕೊಳ್ಬೇಕಾಗತ್ತೆ. ನಾನಿಲ್ಲಿ ಉಪ್ಪಿನ ಮೆಜರ್ಮೆಂಟ್ ಹೇಳಿಲ್ಲ, ಯಾಕಂದರೆ ಉಪ್ಪು ಬ್ರ್ಯಾಂಡೆಡಲ್ಲಿ ಒಂಥರ ಉಪ್ಪಿನಂಶ ಇರುತ್ತೆ, ಸೊ ಬೇರೆದರಲ್ಲಿ ಒಂದೊಂದು ಥರ ಉಪ್ಪಿನಂಶ ಇರುತ್ತೆ. ಸೊ ಹಾಗಾಗಿ ಉಪ್ಪು ನಿಮ್ಮ ಅಳತೆ, ಸೊ ರುಚಿಗೆ ತಕ್ಕಷ್ಟು ಉಪ್ಪು ಅಂತ ಹೇಳ್ತಾರಲ್ಲ ಅಷ್ಟೇ. ಯಾಕಂದರೆ ಉಪ್ಪಿಗೆ ಅಳತೆ ಹೇಳೋಕ್ಕಾಗೋದಿಲ್ಲ. ಸೊ ರುಚಿಗೆ ಎಷ್ಟು ಬೇಕೋ ಅಷ್ಟು ಮಜ್ಜಿಗೆಗೆ ಹಾಕ್ಕೊಳ್ತೀರ. ಸೊ ಕಲಿಸ್ಬೇಕಾದ್ರೆ ಗೊತ್ತಾಗುತ್ತೆ. ಇನ್ ಕೇಸ್ ಆಫ್ ತುಂಬ ಕಮ್ಮಿ ಆಯಿತು ಅನ್ಸಿದ್ರೆ ಬೇರೆ ಆಪ್ಷನ್ ಇಲ್ಲ. ಸೊ ಸ್ವಲ್ಪ ಪೌಡರ್ ಉಪ್ಪೇನಿರುತ್ತೆ ಅದನ್ನೇ ಉಪಯೋಗಿಸ್ಕೊಂಡು ಈ ಥರ ನಾದ ಟೈಮಲ್ಲಿ ಹಾಕ್ಕೊಂಡು ಚೆನ್ನಾಗಿ ನಾದಿದ್ರೆ ಚೆನ್ನಾಗಿರುತ್ತೆ. ಆ್ಯಂಡ್ ಇನ್ನೂ ಒಂದು ಟಿಪ್ಪು, ಜೀರಿಗೆನ ಫೈನ್ ಪೌಡರ್ ಮಾಡಬೇಡಿ, ಜೀರಿಗೆ ತರಿ ತರಿಯಾಗಿರಬೇಕು. ಸೊ ಬಾಯಿಗೆ ಸಿಗೋ ಥರ ಇರಬೇಕು, ಸ್ವಲ್ಪ ಪೌಡರ್ ಆಗಿರಬೇಕು, ಸ್ವಲ್ಪ ಬಾಯಿಗೆ ಸಿಗೋ ಥರ ಇದ್ದರೆ ತುಂಬ ಚೆನ್ನಾಗಿರುತ್ತೆ. ಹಾಗೇನೇ ಮೆಣಸಿನಕಾಯಿಯ ಪುಡಿ ಕೂಡ ಅಷ್ಟೇ, ತುಂಬ ಬಿಸಿಲು ಚೆನ್ನಾಗಿದ್ದರೆ ಬಿಸಿಲಲ್ಲಿ ಚೆನ್ನಾಗಿ ಒಣಗಿಸಿ ಅದನ್ನು ಮಿಕ್ಸಿ ಮಾಡಬೇಕು. ಅದು ಕೂಡ ಅಷ್ಟೇ ಫೈನ್ ಪೌಡರ್ ಆಗಬಾರ್ದು, ತರಿ ತರಿಯಾಗಿರಬೇಕು. ಸೊ ಅಷ್ಟು ತರಿ ತರಿಯಾಗಿರೋ ಅಷ್ಟು ಅದನ್ನು ನೀವು ಗ್ರೈಂಡ್ ಮಾಡಿಟ್ಕೋಬೇಕಾಗತ್ತೆ. ಹಾಗೆ ಮೆಣಸಿನ್ಕಾಯಿಯ ಬೀಜ ಕೂಡ ಹಾಕಿದ್ರೆ ಅದ್ರದ್ದು ಖಾರ ತುಂಬ ಚೆನ್ನಾಗಿರುತ್ತೆ. ಚಳಿಗಾಲದಲ್ಲಿ ಇದು ಕಂಪ್ಲೀಟ್ಲಿ ಸ್ಪೈಸಿಯಾಗಿರೋ ಅಂಥದ್ದು. ಒಂದು ಹಪ್ಪಳ ತಿಂದರೆ ಬಾಯಿ ಚುರ್ಚುರಿ ಅಂತ ಇರುತ್ತೆ, ಆ ಥರ ಅಷ್ಟು ಸ್ಪೈಸಿಯಾಗಿರುತ್ತೆ. ಸೊ ಕಂಪ್ಲೀಟ್ಲಿ ಸ್ಪೈಸಿದು. ಇದು ಕಾಳಿಂದ ಮಾಡಿರೋದು. ಆದರೆ ನನ್ನ ಮಗಳು ಇದಕ್ಕೆ ರಾಗಿ ಹಪ್ಪಳ ಅಂತ ಹೆಸರಿಟ್ಟಿದ್ದಾಳೆ, because ಅದ್ರದ್ದು ಕಲರ್ ಸ್ವಲ್ಪ ಬ್ರೌನ್ ಇರೋದ್ರಿಂದ ಒಂದು ಅಕ್ಕಿ ಹಪ್ಪಳ, ಇನ್ನೊಂದು ರಾಗಿ ಹಪ್ಪಳ ಅಂತ ಹೆಸರಿಟ್ಟಿದ್ದಾಳೆ. ಸೊ ಮಕ್ಕಳು ಹಾಗೇನೆ. ನೆಕ್ಸ್ಟ್ ಆಮೇಲೆ ಒಂದು ಚಪಾತಿ ಮಣೆ ತೊಗೊಂಡು ಚಪಾತಿ ಮಣೆ ಮೇಲೆ ಈ ಥರ ರೋಲ್ ಮಾಡಿ ಮಾಡಿ ಸ್ಮಾಲ್ ಸ್ಮಾಲ್ ಉಂಡೆಗಳನ್ನ, ಚಿಕ್ಕ ಚಿಕ್ಕದು ಉಂಡೆಗಳನ್ನ ಮಾಡ್ಕೋಬೇಕು. ಅದಾದಮೇಲೆ ಪ್ರೆಸ್ಸಿಂಗ್ ಮಷೀನ್ ಇದ್ದರೆ, ಚಪಾತಿ ಪ್ರೆಸ್ಸಿಂಗ್ ಮಷೀನ್ ಇದ್ದರೆ ಅದರಲ್ಲಿ ಒಂದು ಸತಿ ಪ್ರೆಸ್ ಮಾಡಿಕೊಂಡ್ರೆ ನೆಕ್ಸ್ಟ್ ಅದನ್ನು ಒಸೆಯೋದಕ್ಕೆ ಈಸಿ ಆಗುತ್ತೆ. Then as usual chapati ಹೇಗೆ ಲಟ್ಟಿಸ್ತೀವೋ ಹಾಗೇನೇ ಲಟ್ಟಿಸಿ ಲಟ್ಟಿಸಿ ನೀಟಾಗಿ ಒಂದ್ರ ಮೇಲೆ ಒಂದು ಇಟ್ಕೋಬೇಕು. ಸೊ ಮೇಕ್ ಶ್ಯೂರ್ ನೀವು ಲಟ್ಟಿಸ್ಬೇಕಾದ್ರೆ ಜಾಸ್ತಿ ಅದಕ್ಕೆ ಡಸ್ಟಿಂಗ್ ಮಾಡ್ಕೋಬೇಡಿ, ಆದಷ್ಟು ಕಮ್ಮಿ ಡಸ್ಟ್ ಮಾಡಿಕೊಂಡು ನಿಧಾನಕ್ಕೆ ಹೊಸೋದ್ರಿಂದ ಹಪ್ಪಳ ತುಂಬ ದಿವಸ ಚೆನ್ನಾಗಿರುತ್ತೆ, ಹುಳ ಎಲ್ಲ ಏನೂ ಆಗೋದಿಲ್ಲ. ಹಾಗೆ ಎಣ್ಣೆ ಒಳಗಡೆ ಬಿಟ್ಟಾಗ ಎಣ್ಣೆ ಕೂಡ ಗಲೀಜಾಗೋದಿಲ್ಲ. ಸೊ ನೋಡಿ, ಈ ಥರ ಒಂದರ ಮೇಲೆ ಒಂದು ಹಾಕಿಟ್ಕೋಬೇಕಾಗತ್ತೆ. ಈ ಥರ ಎಲ್ಲ ವಸ್ತು ವಸ್ತು ನೀಟಾಗಿ ಸ್ಟೋರ್ ಮಾಡಿ, ಜಾಸ್ತಿ ಇಟ್ಕೋಬಾರ್ದು. ಒಂದು ಟ್ವೆಂಟಿ ಅಟ್ಲೀಸ್ಟ್ ಆಗೋವರೆಗೂ ಒಂದ್ರ ಮೇಲೆ ಒಂದು ಹಾಕೋಬೋದು. ಅದಾದಮೇಲೆ ಹಾಕಿದ್ರೆ ಕೆಳಗಡೆ ಇರೋದಕ್ಕೆ ಅದು ಅಂಟ್ಕೊಳ್ಳೋದಕ್ಕೆ ಸ್ಟಾರ್ಟ್ ಮಾಡುತ್ತೆ.
ಸೊ ಒಂದು ಸ್ವಲ್ಪ ಸ್ವಲ್ಪನೇ ಲಟ್ಸಿ ಲಟ್ಸಿ ಅದಾದಮೇಲೆ ಅದನ್ನು ಒಣಗಿಸ್ಕೋಬೇಕಾಗುತ್ತೆ. ಇದನ್ನು ನೆರಳಲ್ಲೇ ಒಣಗಿಸ್ಬೇಕು for twenty four hours at least ಒಂದು ದಿವಸನಾದ್ರೂ ಇದನ್ನು ನೆರಳಲ್ಲಿ ಒಣಗಿಸ್ಬೇಕಾಗತ್ತೆ. ಅದಾದಮೇಲೆ ಒಂದು ಬಟ್ಟೆ ತೊಗೊಂಡು ನಾವು ಒಸಿಬೇಕಾದ್ರೆ ಏನು ಅಕ್ಕಿ ಹಸಿಟ್ಟು ಹಾಕಿ ಇದನ್ನು ಲಟ್ಟಿಸ್ಕೊಂಡಿರ್ತೀವಿ, ಆ ಅಕ್ಕಿ ಹಸಿಟ್ಟನ್ನೆಲ್ಲ ಎಕ್ಸ್ಟ್ರಾ ಪೌಡರ್ನ ಒಂದು ಬಟ್ಟೆ ತೊಗೊಂಡು ಡಸ್ಟ್ ಮಾಡಬೇಕಾಗುತ್ತೆ. ಅದಾದಮೇಲೆ ಮತ್ತೆ ಬಿಸಿಲಿಗೆ ಹಾಕಬೇಕು. ಬಿಸಿಲಲ್ಲಿ ಅದು ಖಡಕ್ಕಾಗೋವರೆಗೂ, ತುಂಬ ಜಾಸ್ತಿನೂ ಅಲ್ಲ, ಖಡಕ್ಕಾಗೋವರೆಗೂ ಅದನ್ನು ಒಣಗಿಸ್ಬೇಕು. ಮತ್ತೆ ಸೆಕೆಂಡ್ ರೌಂಡ್ ಡಸ್ಟಿಂಗ್ ಮಾಡ್ಕೋಬೇಕು. ರೆಡಿ ಆಯಿತು ನಮ್ಮ ಕಾಳಪ್ಪಳ. ಇದನ್ನು ಎಣ್ಣೆಗೆ ಹಾಕ್ಕೊಂಡ್ರೆ ಕಂಪ್ಲೀಟ್ಲಿ ರೆಡಿ ಆಗುತ್ತೆ ನಮ್ಮ ಕಾಳಪ್ಪಳ.
ಹಿಂಗೆ ಕೂದಲು ಬಿಟ್ಕೊಂಡು ಸಣ್ಣಗೆ ಬಿಡೋದಕ್ಕೆ ಹೋದರೆ ಬರಬೇಡ ಅಂತಾರೆ. ಸೊ ಇದನ್ನು ಗಂಟು ಕಟ್ಬಿಟ್ಟು ಬ್ಯಾಕ್ ಟು ವರ್ಕ್.
ಸೊ ಈ ಸಂಡ್ಲಿಗೆ ರೆಸಿಪಿ ನನಗೆ ಅಷ್ಟಾಗಿ ಗೊತ್ತಿಲ್ಲ, ಯಾಕಂದರೆ ಅಕ್ಕ ಅವ್ರ ಮನೆ ಕಡೆನಲ್ಲಿ ಮಾಡ್ತಾರೆ ಅಂತ ಹೇಳಿಬಿಟ್ಟು ಈ ರೆಸಿಪಿನ ಟ್ರೈ ಮಾಡಿದ್ರು. ಸೊ ಸ್ಟಾರ್ಟಿಂಗ್ ಮಾಡಬೇಕಾದ್ರೆ ಸ್ವಲ್ಪ ಡೌಟ್ ಇತ್ತು, ಏನಾಗ್ಬೋದು ಇದು ಈ ಥರ ಇದೆಯಲ್ಲ ಅಂತ. ಸೊ ಒಣಗಿದ ಮೇಲೆ ಇನ್ನೂ ಡೌಟ್ ಆಯಿತು, ಯಾಕಂದರೆ ನಾವು ಹಾಕಬೇಕಾದ್ರೆ ತುಂಬ ತಿಕ್ನೆಸ್ ಜಾಸ್ತಿ ಇತ್ತು. ಅದಾದಮೇಲೆ ಅದು ಡ್ರೈ ಆದಮೇಲೆ ಕಂಪ್ಲೀಟ್ಲಿ ಫ್ಲ್ಯಾಟ್ ಆಗೋಯಿತು. ಸೊ ತೆಗ್ದಾದ್ಮೇಲೆ ಇದು ಏನಾಗ್ಬೋದು ಅಂತ ಅಂದ್ಕೊಂಡ್ವಿ, ಬಟ್ ಫೈನಲಿ ತುಂಬ ಚೆನ್ನಾಗಿತ್ತು. ಸೊ ಸಂಡ್ಲಿಗೆ ಅಂತೂ ಸೂಪರ್ ಹಿಟ್ ಅಂತಲೇ ಹೇಳ್ಬೋದು. ಈ ಸಣ್ಣ ಈ ಸಂಡ್ಲಿಗೆ ರೆಸಿಪಿ ನಿಮಗೆ ಬೇಕು ಅಂತ ಹೇಳಿದ್ರೆ ಕಮೆಂಟ್ ಬಾಕ್ಸಲ್ಲಿ ಹೋಗಿ ಎಸ್ ಅಂತ ಹೇಳಿ ಟೈಪ್ ಮಾಡಿ. ಸೊ ನನ್ನ ಅಕ್ಕನ ಹತ್ರ ಕೇಳಿಬಿಟ್ಟು ನೆಕ್ಸ್ಟ್ ಟೈಮು ಈ ಸಂಡ್ಲಿಗೆನ ಮಾಡಿ ಅದನ್ನು ಟ್ರಯಲ್ ನೋಡ್ತೀನಿ. ಸೊ ನಾವು ಹಾಕಬೇಕಾದ್ರೆ ನನ್ನ ಮಗಳು ನಾನೂ ಹಾಕ್ತೀನಿ ಅಂತ ಬಂದಳು. ಸೊ ಒಂದೆರಡು ಹಾಕಿಬಿಟ್ಟು ಆಮೇಲೆ ಬಿಸಿಲು ಜಾಸ್ತಿ ಆಯಿತು ಅಂತ ಹೇಳಿ ನಾನು ಕಳಿಸ್ದೆ ಅವಳನ್ನ.
ನಾನು ಕೂಡ ತುಂಬ ಜೋಶಲ್ಲಿ ಹೋಗಿ ನಾನು ಹಾಕ್ತೀನಿ ಅಂತ ಕೂತ್ಕೊಂಡೆ. ಬಟ್ ಬಿಸಿಲು ನೆಕ್ಸ್ಟ್ ಹೋಗ್ತಾ ಹೋಗ್ತಾ ಎಷ್ಟು ಬಿಸಿಲಾಯಿತು ಅಂತ ಹೇಳಿದ್ರೆ, ಸೊ ನನಗೆ ಬೇರೆ ಡರ್ಮಟಾಲಜಿಸ್ಟ್ ಸಜೆಸ್ಟ್ ಮಾಡಿದರು ಯಾವುದೇ ಕಾರಣಕ್ಕೂ ಬಿಸಿಲು ಕೆಳಗಡೆ ಇರಬೇಡಿ ಅಂತ. ಯಾಕಂದರೆ ನನಗೆ ತುಂಬ ಕೆಟ್ಟ ಯು ವಿ ರೇಸ್ದು ಸ್ಕಿನ್ ಇನ್ಫೆಕ್ಷನ್ ಆಗುತ್ತೆ. ಸೊ ಹಾಗಾಗಿ ಅಂಬ್ರೆಲ್ಲ ತರಿಸ್ಕೊಂಡು ಮತ್ತು ಅಂಬ್ರೆಲ್ಲ ಇಟ್ಕೊಂಡು ನಾನು ಪೂರ್ತಿ ಸಣ್ಲಿಗೆನ ಬಿಟ್ಟಿದ್ದಾಯಿತು. ಸೊ ಶೋಕಿ ಅಂತ ಅನ್ಕೋಬೇಡಿ, ಖಂಡಿತ ತುಂಬ ಬಿಸಿಲಿತ್ತು. ಸೊ ಡರ್ಮಟಾಲಜಿಸ್ಟ್ ಸಜೆಸ್ಟೆಡ್ ಅದು. ಯು ವಿ ರೇಸ್ದು ಇನ್ಫೆಕ್ಷನ್ ಇರೋದ್ರಿಂದ ನಾನು ಬಿಸಿಲಿಗೆ ಹೋಗಬೇಕು ಅಂದರೆ ಕಂಪ್ಲೀಟ್ ಜಾಕೆಟ್ ಹಾಕ್ಕೊಂಡಿರಬೇಕು. ಸೊ ಕೈಯಂತೂ ಎಸ್ಪೆಷಲಿ ನಾನು ಏನಾರು ಬಿಸಿಲಿಗೆ ತೋರಿಸ್ದೆ ಅಂತ ಹೇಳಿದ್ರೆ ಇಮ್ಮಿಡಿಯೇಟ್ ಹಿಚ್ಚಿಂಗ್ ಸ್ಟಾರ್ಟ್ ಆಗುತ್ತೆ, ಹಾಗೆ ಅಲರ್ಜಿ ಸ್ಟಾರ್ಟ್ ಆಗುತ್ತೆ. ಸೊ ನಾನು ನನ್ನ ಮಗಳನ್ನ ಸ್ಕೂಲಿಂದ ಪಿಕ್ ಮಾಡಬೇಕಾದ್ರೂ ಅಷ್ಟೇ ಯಾವಾಗಲೂ ಜಾಕೆಟ್ ಹಾಕ್ಕೊಂಡು ಹೋಗ್ತೀನಿ. ಬಿಸಿಲಿದ್ರೂ ಹಾಕ್ಕೊಂಡು ಹೋಗ್ತೀನಿ, ಇಲ್ಲಾಂದರೂ ಹಾಕ್ಕೊಂಡು ಹೋಗ್ತೀನಿ. ಸೊ ನನ್ನ ಫ್ರೆಂಡ್ಸ್ ಎಲ್ಲ ಕೇಳ್ತಿರ್ತಾರೆ, ಎಷ್ಟು ಬಿಸಿಲಲ್ಲೂ ಜಾಕೆಟ್ ಹಾಕೊ ಬರ್ತೀಯಾ ಅಂತ. ಬಟ್ ನನ್ನ ಪ್ರಾಬ್ಲಮ್ ನನಗೆ ಗೊತ್ತು. ಸೊ you ವಿಯಿಂದ ನನ್ನ ಸ್ಕಿನ್ ತುಂಬ ಡ್ಯಾಮೇಜ್ ಆಗುತ್ತೆ. ಸೊ ಹಾಗಾಗಿ ನಾನು ಯಾವಾಗಲೂ ಹೀಗೆ ಇರಬೇಕಾಗತ್ತೆ, ಇಲ್ಲಾಂದರೆ ಫುಲ್ ಆರ್ಮ್ ಹಾಕ್ಕೋಬೇಕಾಗತ್ತೆ, ಇಲ್ಲಾಂದರೆ ಈ ಥರ ಅಂಬ್ರೆಲಾ ಅಥವಾ ಶಾಲ್ ಏನಾದರೂ ಉಪಯೋಗಿಸ್ಬೇಕಾಗತ್ತೆ. ಸೊ ನಮ್ಮ ಸಂಡ್ಲಿಗೆ ಎಲ್ಲ ರೆಡಿ ಆಯಿತು.
ನೋಡಿದ್ರಲ್ಲ ಹೇಗಿತ್ತು ಪ್ರೊಸೀಜರ್ ಅಂತ ಹೇಳಿ. ಸೊ ಏನೇ ಡೌಟ್ಸ್ ಇದ್ರೂ ಕೂಡ ಕಮೆಂಟ್ ಸೆಕ್ಷನಲ್ಲಿ ಹೇಳಿ. ನಾನು ನನಗೆ ಗೊತ್ತಿಲ್ಲ ಅಂದರೂ ಕೂಡ ನಮ್ಮಮ್ಮನ ಅಥವಾ ನಮ್ಮ ದೊಡ್ಡಮ್ಮನ ಕೇಳಿ ಅದ್ರದ್ದು ರೆಸಿಪಿ ಏನಿದೆ ಅಥವಾ ಅದ್ರದ್ದು ನಿಮ್ಗೆ ಏನು ಡೌಟ್ಸ್ ಇದೆ ಅದನ್ನು ಕ್ಲಿಯರ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಸೊ ಬ್ಯೂಟಿಫುಲ್ ಜಾಗ. ಸೊ ನಾವು ಯೂಶ್ವಲಿ ಯಾವಾಗಲೂ ಇದೇ ಜಾಗ ಪ್ರಿಫರ್ ಮಾಡ್ತೀವಿ. ಸೊ ತುಂಬ ಜನ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದಿರ ನೋಡ್ತಾ ಇದ್ದೀರಾ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿದ್ರೆ ನಮಗೂ ಅದು ಒಂದು ಪ್ರೋತ್ಸಾಹ ಇರುತ್ತೆ. ಸೊ ಸಬ್ಸ್ಕ್ರಿಪ್ಷನ್ ಯಾವುದೇ ಚಾರ್ಜಸ್ ಇರೋದಿಲ್ಲ. ಸೊ ತುಂಬ ಜನ ಅಂದ್ಕೊಂಡಿದ್ದಾರೆ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ಚಾರ್ಜಸ್ ಕಟ್ ಆಗುತ್ತೆ ಅಂತ. ಖಂಡಿತವಾಗ್ಲೂ ಸಬ್ಸ್ಕ್ರಿಪ್ಷನ್ಗೆ ಯಾವುದೇ ಥರ ಚಾರ್ಜಸ್ ಕೂಡ ಕಟ್ ಆಗೋದಿಲ್ಲ. ಸೊ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಅಟ್ಲೀಸ್ಟ್ ವಿಡಿಯೋ ನೋಡೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, so thank you, have a great day, bye.